Gubbi taluk ಕೆಲ ಗ್ರಾಮ ಪಂಚಾಯಿತಿಗಳಲ್ಲಿ ಕಾಮಗಾರಿ ಮಾಡದೆ ಬಿಲ್ ಪಾಸ್ ಮಾಡಿಸಿಕೊಂಡಿದ್ದಾರೆ. ಇಒ ಮತ್ತು ಪಿಡಿಒಗಳನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ತುರುವೇಕೆರೆ ಮಾಜಿ ಶಾಸಕ ಮಸಾಲಾ ಜಯರಾಮ್ ನೇರ ಆರೋಪ ಮಾಡಿದ್ದಾರೆ. ಸ್ಥಳೀಯವಾಗಿ ಕೆಲಸ ಮಾಡಬೇಕಾದಂತಹ ಗ್ರಾಮ ಪಂಚಾಯಿತಿಗಳಲ್ಲಿ ಸಿಬ್ಬಂದಿಗಳ ಕೊರತೆ ಎದ್ದು ಕಾಣುತ್ತಿದ್ದು, ಸರ್ಕಾರ ಸಿಬ್ಬಂದಿಗಳನ್ನು ತುಂಬುವ ಕೆಲಸವನ್ನ ಮಾಡಬೇಕು ಎಂದು ತುರುವೇಕೆರೆ ಕ್ಷೇತ್ರದ ಮಾಜಿ ಶಾಸಕ ಮಸಾಲಾ ಜಯರಾಮ್ ಹೇಳಿದ್ದಾರೆ. ತಾಲೂಕಿನ ಅವರ ಸ್ವಗೃಹದಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಬಹುತೇಕ ತುರುವೇಕೆರೆ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ಅಭಿವೃದ್ಧಿ ಅಧಿಕಾರಿಗಳೇ ಇಲ್ಲ. ಕಾರ್ಯದರ್ಶಿಗಳು ಕೆಲಸವನ್ನ ನಿರ್ವಹಣೆ ಮಾಡುತ್ತಿದ್ದು, ಅವರಿಗೆ ಯಾವುದೇ ಯೋಜನೆಯ ಅನುಭವವೇ ಇಲ್ಲ ಎಂದು ಆರೋಪ ಮಾಡಿದ್ದಾರೆ.
ಇವತ್ತು ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಸುಮಾರು ಗ್ರಾಮ ಪಂಚಾಯತಿಗಳಲ್ಲಿ PDOಗಳು ಮತ್ತು ಅಲ್ಲಿರ್ತಕ್ಕಂಥ ಕೆಲಸಕಾರ್ಯದಿಂದ ಆಗ್ತಕ್ಕಂಥ ಅವ್ಯವಹಾರದ ಬಗ್ಗೆ ನಾನಿವತ್ತು ಬೆಳಕು ಚೆಲ್ಲಕ್ಕೋಸ್ಕರ ಮಾಧ್ಯಮದ ಮಿತ್ರರು ಕರೆದಿದ್ದೀನಿ. ಇವತ್ತು ಮೊದಲನೇದಾಗಿ ಇಡಗೂರು ಗ್ರಾಮ ಪಂಚಾಯತಿಯಲ್ಲಿ ಆಗ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ಸುಮಾರು SC ST ಕಾಲೋನಿಗಳು ಇಲ್ಲವೇ ಇಲ್ಲ, ಚರಂಡಿ ಇಲ್ಲ, ರೋಡ್ ಇಲ್ಲ, ಏನಿಲ್ಲ. ಅಲ್ಲಿಗೆ ಹಣನ ಹಾಕ್ಬಿಟ್ಟು ಅಲ್ಲಿಂದ ಹಣನ ಲಪ್ಟಾಯಿಸ್ಕೊಂಡು ಬೇರೆ ಹೆಸರು ಬಿಲ್ ಮಾಡಿ, ಯಾರೋ ಮುಸ್ಲಿಂ ಹುಡುಗರ ಹೆಸರು ಬಿಲ್ ಮಾಡಿ ತೊಗೊಂಡಿದ್ದಾರೆ. ಅವ್ನು ಕೆಲಸನೇ ಮಾಡಿಲ್ಲ. ಸುಮಾರು ಕಾಮಗಾರಿ NREG ಕಾಮಗಾರಿ ಮಾಡೋ ಬದಲಿಗೆ ಇಲ್ಲಿ ಗಿಡ ನೆಡಬೇಕು. ಒಂದು ಉದಾಹರಣೆ ಅಂತ ಯಾವ್ದಾದ್ರು ದೇವಸ್ಥಾನ ಅಥವಾ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಒಂದು ಸಾಮಾಜಿಕ ಇದರಿಂದ ಒಂದು ಗಿಡ ನೆಡಬೇಕು ಅಂದರೆ ಅದನ್ನು NREGನಲ್ಲಿ ಏನು ಕೆಲಸಕ್ಕೆ ಕರ್ಕೊಂಡು ಅದನ್ನು ಮಾಡಿ ಕೆಲಸ ಮಾಡಿಸ್ಬೇಕು. ಆದರೆ ಇವ್ರು ಮಿಷಿನರಿ ಮಾಡಿ ಇರ್ತಕ್ಕಂಥ ವಾಟರ್ ಮ್ಯಾನ್ಗಳ ಕೈಲಿ, ಲೈನ್ ಮ್ಯಾನ್ಗಳ ಕೈಲಿ ಗುಂಡಿ ತೋರಿಸಿ ಗಿಡ ತರಿಸ್ಬಿಟ್ಟು ಮತ್ತು JCB ತಂದು ತರಿಸ್ಬಿಟ್ಟು ಅವ್ರ ಮನೆಗೆ ದುಡ್ಡು ಹಾಕೊಂಡು ಅಲ್ಲೇ ತೊಗೊಂಡಿದ್ದಾರೆ. ಯಾವ ಕಾಮಗಾರಿನೂ ಬೇರೆ ಕೊಟ್ಟಿಲ್ಲ, ಇರ್ತಕ್ಕಂಥ ಕಾರ್ಡ್ ಇರ್ತಕ್ಕಂಥ ಯಾರಿಗೂ ಕೊಟ್ಟಿಲ್ಲ. ಈಗೇನು ಮಾಡಿ ಅವ್ಯವಹಾರ, ಸುಮಾರು ಅವ್ಯವಹಾರಗಳು ಮಾಡಿದ್ದಾರೆ. ಇವತ್ತು ಸುಮಾರು ಕಡೆ ಅವ್ಯವಹಾರ ಮಾಡಿ ಬ್ಯಾಡ ಇಲ್ಲದಂಥ ಖಾತೆಗಳು ಮಾಡಿಬಿಟ್ಟು ದುಡ್ಡು ಹೊಡಿದ್ದಾರೆ. ಏನು ಇವತ್ತಾಲೆ ಈಗಾಗಲೇ ನಾನು ಇವಾಗ ಗಮನ ತಂದಿದ್ದೆ, ಹೇಳಿದೆ. ಇವಾಗ ಗಮನ ತಂದ್ಬಿಟ್ಟು ಶಿವಕುಮಾರ್ ನಮ್ಮ ಶಿವಪ್ರಕಾಶ್ ಗಮನ ತಂದು ನೋಡಿ ಇದೆಲ್ಲ ಆಗ್ತಾಯಿದೆ, ವ್ಯವಹಾರ ಆಗ್ತಾಯಿದೆ, ಇದ್ರ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ, ಇಲ್ಲ ಅಂದರೆ ನೀವು ಸಸ್ಪೆಂಡ್ ಆಗ್ತೀರಿ, ಅವರು ಮನೆಗೆ ಹೋಗ್ತಾರೆ, ಲೋಕಾಯುಕ್ತ ತನಿಖೆ ಆಗ್ತೀನಿ ಅಂತೇಳಿ. ಅವ್ರು ಎಷ್ಟು ಸಲ ಹೇಳಿದ್ರು ಅವ್ರು ತಿದ್ಕೊಳ್ಳಿಲ್ಲ. ಇರ್ತಕ್ಕಂಥ PDO ಅವರು ಪ್ರಭಾರ ಬಂದಿದ್ದಾರೆ, ಆ ಎಮ್ಮಗೆ ಇಲ್ಲಿ ಕೆಲಸ ಇಲ್ಲ. ಇಲ್ಲಿರ್ತಕ್ಕಂಥ ಲೀನ್ ಆಗಿದ್ದನು ಅವ್ನು ನಾಳೆ ಡ್ಯೂಟಿ ಜಾಯ್ನ್ ಆಗ್ಯಾರ, ಅವನ್ನ ಬೇರೆ ಕಡೆ ಹಾಕಿದ್ದಾರೆ, ಅವನ್ನೇ ಇಲ್ಲಿ ಹಾಕ್ಬೋದಾಯಿತು. ಆದರೆ ಆ ಎಮ್ಮನ್ನೇ ಕಂಟಿನ್ಯೂ ಮಾಡಿ EO ಎಲ್ಲ ಸೇರ್ಕೊಂಡು ದುಡ್ಡು ಹೊಡಿತಾ ಇದ್ದಾರೆ. ಇಲ್ಲಿ ದುಡ್ಡು ಹೊಡ್ಬಿಟ್ಟು ಸುಮಾರು ನೋಡಿ 10-15 ಲಕ್ಷ ರೂಪಾಯಿ ದುಡ್ಡನ್ನ ತಿಂದಿದ್ದಾರೆ ಇದ್ರೊಳಗಡೆ. ಇದು ಲೋಕಾಯುಕ್ತ ಕೊಟ್ಟಿದ್ದೀವಿ ಈಗಾಗಲೇ. ಇಲ್ಲಿ ಇರ್ತಕ್ಕಂಥ ನಮ್ಮ ಇವರು CSಗೂ ಕೊಟ್ಟಿದ್ದೀವಿ, ಪ್ರಭು ಅವ್ರಿಗೂ ಕೊಟ್ಟಿದ್ದೀವಿ. ಇದಾಗಲೇ ಕಂಪ್ಲೇಂಟ್ ಆಗಿದೆ. ಇಷ್ಟು ಲೂಟಿ ಬಡ್ದು ದುಡ್ಡು ಲೂಟಿ ಬಡ್ದು ಇವತ್ತು ಗ್ರಾಮ ಪಂಚಾಯತ್ ದುಡ್ಡು ಇಲ್ಲದೆ ಮಾಡಿದ್ದಾರೆ. 15ನೇ ಹಣಕಾಸು ಯೋಜನೆ ಯಾವ ದುಡ್ಡು ಇವೆಲ್ಲ ರಸ್ತೆ ಕಾಮಗಾರಿ ನಮ್ಮವರ ನಮ್ಮ ರಸ್ತೆ ಮಾಡೋಕ್ಕಾದ್ರೆ ಇರ್ತಕ್ಕಂಥ NREG ಕೆಲಸ ಮಾಡಿಸ್ಬೇಕು. ಆದರೆ ಇವರು 15ನೇ ಹಣಕಾಸು ದುಡ್ಡು ತೆಗೆದ್ಬಿಟ್ಟು NREG ಯಾವ್ದು ಕೆಲಸ ಮಾಡಿಸಿದ್ದಾರೆ. ಇಲ್ಲಿ ಚರಂಡಿ ಕ್ಲೀನ್ ಮಾಡೋದಲ್ಲಿ ನಮ್ಮ ರಸ್ತೆ ನಮ್ಮ ಹೊಲ ರಸ್ತೆ ಆಗಲಿ ಅದೆಲ್ಲನೂ ಅವರು ದುಡ್ಡು ಡ್ರಾ ಮಾಡ್ಕೊಂಡು ತಿಂದ್ಬಿಟ್ಟಿದ್ದಾರೆ. ಸುಮಾರು ಕೋಟ್ಯಾಂತರ ರೂಪಾಯಿ ಗುಳುಮಾಗಿದೆ, ಅವ್ಯವಹಾರ ಇದೆ ಇಡಗೂರು ಗ್ರಾಮ ಪಂಚಾಯತಿ. ದಯವಿಟ್ಟು ಇದು ಕೂಡಲೇ ಇರ್ತಕ್ಕಂಥ ಜಿಲ್ಲೆ ಇರ್ತಕ್ಕಂಥ CO ಪ್ರಭು ಅವರು ದಯವಿಟ್ಟು ಗಮನ ಹರಿಸಿ ಇರ್ತಕ್ಕಂಥ ಶಿವಕುಮಾರ್ ಸಸ್ಪೆಂಡ್ ಮಾಡಬೇಕು, PDOನ ಸಸ್ಪೆಂಡ್ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಇಲ್ಲಾಂದರೆ ಪ್ರತಿಭಟನೆ ಮಾಡ್ತೀನಿ, ಪಂಚಾಯತಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀನಿ, ಇಲ್ಲ EO ಆಫೀಸಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀನಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ಗಮನ, ಜಿಲ್ಲಾ ಇರ್ತಕ್ಕಂಥ ನಮ್ಮ ಈ CEO ಗಮನಕ್ಕೂ ತಂದಿದ್ದೀನಿ, ಫೋನ್ ಮಾಡಿ ಹೇಳಿದ್ದೀನಿ, ಎಮ್ಮನ್ ಚೇಂಜ್ ಮಾಡಿ, ಎಮ್ಮ ಲೂಟಿ ಹೊಡಿತಾ ಇದ್ದಾರೆ ಅಂತ. ಯಾವುದೂ ಮಾಡಿಲ್ಲ. ಕೂಡಲೇ ತನಿಖೆ ಆಗಬೇಕು, ಕೂಡಲೇ ಕಾನೂನು ಕ್ರಮ ತಗೋಬೇಕು.
ಸ್ಟಾಫೇ ಇಲ್ಲ, ಎ ಗ್ರೇಡ್ ಮಾತ್ರ
ಇಲ್ಲಿ ಯಾವ ಎ ಗ್ರೇಡ್ ಪಂಚಾಯತಿ ಇಲ್ಲ, ಎ ಗ್ರೇಡ್ ಸ್ಟಾಫ್ ಯಾರು ಸ್ಟಾಫ್ನೇ ಕೊಟ್ಟಿಲ್ಲ. ಯಾರೋ ಲೀನ್ ಇರ್ತಕ್ಕಂಥ ತಂದು ಬೇರೆ ಕಡೆ ಹಾಕಿದ್ದಾರೆ. ಇಲ್ಲಿರ್ತ ಆವುಳ ತಾಯಮ್ಮನ ಆ ಒಂದು ಮಹಿಳೆ ತಂದು ಇಲ್ಲಿ ಹಾಕಿದ್ದಾರೆ. ಆ ಎಮ್ಮ ದೂರ 12 ಗಂಟೆ ಬರ್ತಾರೆ, 4 ಗಂಟೆ ಹೋಗ್ಬೇಕು ಅಂತಾರೆ, ಹೊಂಟೋಗ್ತಾರೆ.
ಬರೋದೇ ಇಲ್ಲ.
2-3 ಪಂಚಾಯತಿ ಕೊಟ್ಟವ್ರೆ. ಇವತ್ತು ನಮ್ಮ ತುರುವೇಕೆರೆ ತಾಲೂಕಲ್ಲಿ ಇವತ್ತು PDOಗಳು ನೋಡಬೇಕು. ಯಾರು ತಾನೇ ಏನೂ ಮಾಡೋಕ್ಕಲ್ಲ. ಒಬ್ಬ ಶಾಸಕ ಕೃಷ್ಣಪ್ಪರು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಇರ್ತಕ್ಕಂಥ VAಗಳು ಸುಮಾರು 53 ಜನ VA ಇರಬೇಕು, 15 ಜನ VA ಇದ್ದಾರೆ. ಯಾರೇನು ಮಾಡ್ತಾರೆ? ಶಾಸಕರು ಏನು ಮಾಡ್ತಾರೆ? ಈ ಸರ್ಕಾರದಲ್ಲಿ ಈ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ PDOಗಳು ಅಷ್ಟೇ, 3-3 ಪಂಚಾಯತಿಗೆ ಒಬ್ಬೊಬ್ಬ ಮಾಡ್ತಾ ಇದ್ದಾನೆ. ಈಗ ಎಲ್ಲ PDOಗಳಿಗೆಲ್ಲ ಎಲ್ಲ ದಂಧೆಗಿಳಿದವ್ರು. ಈಗ ಒಬ್ಬರು ಬಾರ್ ನಡೆಸ್ತಾರೆ, ಒಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಧಾಬಾ ನಡೆಸ್ತಾರೆ. ನಾನೇ ತೋರಿಸ್ತೀನಿ, ವಿಡಿಯೋ ಇದೆ ನನ್ನ ಹತ್ರ, ಧಾಬಾಗಳು ನಡೆಸ್ತಾ ಇದ್ದಾರೆ ತುರುವೇಕೆರೆಯಲ್ಲಿ. ಆಗಲೇ ಎಲ್ಲ ಗಮನಕ್ಕೆ ತಂದಿದ್ದೀವಿ, ಯಾರು ಸುತ್ತ ಗಮನ ಹರಿಸ್ತಾ ಇಲ್ಲ. ಇವತ್ತು ವಿಲೇಜ್ ಅಕೌಂಟೆಂಟ್ಗಳು ಕೆಲಸ ಖಾಲಿ ಇದೆ. ಸುಮಾರು 30 ಜನ ವಿಲೇಜ್ ಅಕೌಂಟ್ಗಳು ಬೇಕಾ? 50 ಜನಕ್ಕೆ 13 ಜನ ಕೆಲಸ ಮಾಡ್ತಾರೆ. ನೀವು ನಿನ್ನೆ ಒಂದು ಪತ್ರ ಮಾಧ್ಯಮದಲ್ಲಿ ನೋಡಿರ್ಬೇಕು, ದೇವದುರ್ಗ ಶಾಸಕಿ ಕರಿಯಮ್ಮ ಅವರೊಂದು ಆರೋಪ ಮಾಡೋರೆ, 53 ಜನ PDOಗಳಿಗೆ 33 ಜನ PDOಗಳು ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳಿದ್ರು. ಅಮ್ಮ 33 ಜನ ಸಸ್ಪೆಂಡ್ ಆಗಿದ್ದಾರಂತೆ. ಸಸ್ಪೆಂಡ್ ಯಾಕಾದ್ರು ಅವರು? ಹಿಂಗೆ ಅವ್ಯವಹಾರ ಮಾಡಿರ್ತಾರೆ, ಸಸ್ಪೆಂಡ್ ಆಗಿರೋದು. ಅಮ್ಮನೇ ಕೂತು ಧರಣಿ ಮಾಡಿದ್ದಾರೆ, ನಮ್ಮಲ್ಲಿ 53 ಜನ PDO ಇರಬೇಕು, 33 ಜನ ಸಸ್ಪೆಂಡ್ ಆಗಿದ್ದಾರೆ ಅಂತ. ಇಂಥ ಅವ್ಯವಹಾರ ಈ ಸರ್ಕಾರದಲ್ಲಿ ನಡೀತಾ ಇದೆ. ಇವತ್ತು ದುಡ್ಡು ಲೂಟಿ ಹೊಡಿತಾ ಇದ್ದಾರೆ ನೋಡಿ, 15 ಲಕ್ಷ ಲೂಟಿ ಹೊಡೆದವ್ರೆ. ಇದನ್ನ ಗಮನ ತಗೊಂಡು ಕೂಡಲೇ ಅಮ್ಮನ ಸಸ್ಪೆಂಡ್ ಮಾಡಿ, ಇರ್ತಕ್ಕಂಥ CEOನ ಶಿವಪ್ರಕಾಶ್ ಸಸ್ಪೆಂಡ್ ಮಾಡಲಿಲ್ಲ ಅಂದರೆ ನಾನು ಹೋಗಿ CEO office ಮುಂದೆ ಪ್ರತಿಭಟನೆ ಮಾಡ್ತೀನಿ, ಇರ್ತಕ್ಕಂಥ ಪಂಚಾಯತಿ ಬೀಗ ಹಾಕ್ತೀನಿ, CEO ಆಫೀಸ್ಗೂ ಬೀಗ ಹಾಕಿ ನಾನು ಧರಣಿ ಮಾಡ್ತೀನಿ. ಇರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಊರಲ್ಲೆಲ್ಲ ರೆಡಿ ಇದ್ದಾರೆ. ಯಾವ ಕಾಮಗಾರಿನಾಗಿಲ್ಲ, ಕಾಮಗಾರಿ ಸುಳ್ಳು ಬಿಲ್ ಬರೆದ್ಬಿಟ್ಟು ದುಡ್ಡು ತೊಗೊಂಡು ಇವತ್ತು ಮಜಾ ಮಾಡ್ತಾಯಿದ್ದಾರೆ ಅಲ್ಲಿರ್ತಕ್ಕಂಥ ಏನು ಎಮ್ಮ ಅಧಿಕಾರದಲ್ಲಿರ್ತಾರೆ PDO. ಅದನ್ನ ಕೂಡ ತನಿಖೆ ಆಗಬೇಕು.
ಬರೀ ಬೋಗಸ್ ಖಾತೆ.
ಬೋಗಸ್ ಖಾತೆಗಳು ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಬೋಗಸ್, ಅಣ್ಣನ ತಮ್ಮಂಗೆ ಅವ್ರು ಇವ್ರು ಮಾಡಿ ಬೋಗಸ್ ಖಾತೆ ಮಾಡಿ ಅದರಲ್ಲಿ ಲೂಟಿ ಹೊಡಿತಾ ಇದ್ದಾರೆ. ನಾನು ಇವತ್ತೇ ಕೊಡ್ತೀನಿ, ಬೇಕಾದ್ರೆ ಬರಲಿ, ಏನಾಗಿದೆ ಅಂತ ಕುಲಂಕುಷವಾಗಿ ಲೋಕಾಯುಕ್ತ ತೋರಿಸ್ತೀನಿ, ಎಲ್ಲರೂ ತೋರಿಸ್ತೀನಿ, ಬೇಕಾದ್ರೆ ತನಿಖೆ ಮಾಡಲಿ.
ಪಂಚಾಯತಿ ಮೆಂಬರು ಯಾವುದು ದಾಖಲಾತಿ ಕೊಡಲ್ಲ.
ಯಾವುದು ದಾಖಲಾತಿ ಕೊಡ್ತಾರಲ್ಲ, ಯಾರು ಕೇಳಿದ್ರೆ ಆರ್ಕೆ ಉತ್ತರ, ಆ ಎಮ್ಮ ಸಿಗೋದಿಲ್ಲ, 12 ಗಂಟೆ ಬರ್ತಾರೆ ಆ ಎಮ್ಮ ಅಲ್ಲಿಂದ Gubbi ಯಿಂದ, ನಮಗೆ 3 ಪಂಚಾಯತಿ ಕೊಟ್ಟರೆ ಏನು ಮಾಡೋಣ ಅಂತಾರೆ. ಯಾವ ಥರ ಮಾಡೋಕ್ಕಾಗುತ್ತೆ? ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಇರ್ತಕ್ಕಂಥ CEO ಸಾಹೇಬ್ರಿಗೆ ಹೇಳ್ತಿದ್ದೀನಿ, ಕೂಡಲೇ ತನಿಖೆ ಮಾಡಬೇಕು, ಆ ಎಮ್ಮನ್ನು ನಿರ್ದಾಕ್ಷಿಣ್ಯ ಸಸ್ಪೆಂಡ್ ಮಾಡಬೇಕು ಅಂತ ನಾನು ಇವತ್ತು ಆಗ್ರಹ ಮಾಡ್ತೇನೆ. ಇರ್ತಕ್ಕಂಥ CEO ಏನು ಶಿವಪ್ರಕಾಶ್ ಇದ್ದಾರೆ, ಅವ್ರ ಮೇಲೆ ನೇರವಾಗಿ ಆರೋಪ ಮಾಡ್ತೀನಿ. ಅವ್ರಿಗಾಗಲೇ ಗಮನಕ್ಕೆ ತಂದಿದ್ದೀನಿ, ಹಿಂಗೆ ವ್ಯವಹಾರ ಆಗ್ತೈತೆ, ಹಿಂಗೆ ದುಡ್ಡು ಹೊಡಿತಾರೆ, ದಯವಿಟ್ಟು ಕೂಡಲೇ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೆ. ಎಚ್ಚರಿಕೆ ವಹಿಸಿದ್ದಾರೆ, ಎಚ್ಚರಿಕೆ ವಹಿಸಿಲ್ಲ. ಇವತ್ತು ಮೊನ್ನೆ ಸರಿ ಬಿಲ್ ಆಗಿದೆ. ಮೊನ್ನೆ 7ನೇ ತಾರೀಕು ಮೀಟಿಂಗ್ ಕರೆದು, 17ನೇ ತಾರೀಕು ಮೀಟಿಂಗ್ ಕರೆದು ಮೊನ್ನೆನೂ ದುಡ್ಡು ಹೊಡೆದ ಬಿಲ್ ಬರ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿದರ್ಶನಗಳು ಅವ್ರು ಚೆಕ್ ಮಾಡಲಿ, ಈಗ ತನಿಖೆ ಹಾಕಲಿ.
ನಾವು ಇಡ್ತೀವಿ ಬೇಕಾದ್ರೆ ತೋರಿಸ್ತೀವಿ ಏನೇನಾಗಿದೆ ಅಂತೇಳಿ. ಪ್ರತಿಯೊಂದು ಪಿನ್ ಟು ಪಿನ್ ನಮ್ಮ ಹತ್ರ ಎಲ್ಲ ಇದೆ, ಕರ್ತದಲ್ಲೆಲ್ಲ ಇದೆ. ನಾವು ಎಲ್ಲ ರೆಕಾರ್ಡ್ ಮಾಡಿಕೊಂಡು ಎಲ್ಲೆಲ್ಲಿ ಕೆಲಸ ಆಗಿದೆ ದುಡ್ಡು ತೊಗೊಂಡಿದ್ದಾರೆ. NREG ದುಡ್ಡು ತೊಗೊಂಡಿಲ್ಲ, ಬರೀ 15 ಫೈನಾನ್ಸ್ 15 ಫೈನಾನ್ಸ್ ದುಡ್ಡು ತೊಗೊಂಡು ಮಜಾ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೇರ ಆರೋಪ ಮಾಡ್ತಾ ಇದ್ದೀನಿ. ಕೂಡಲೇ ಇರ್ತಕ್ಕಂಥ PDO suspend ಮಾಡಬೇಕು, ಇರ್ತಕ್ಕಂಥ CEOನ ಸಸ್ಪೆಂಡ್ ಮಾಡಬೇಕು.
ಒರಿಜಿನಲ್ ಇರೋ ಸ್ಟಾಫ್ಗಳು
ಎಲ್ಲನೂ ಒರಿಜಿನಲ್ ನಮಗೇನು A1 grade office ಇದೆ. ನಾನು ಅಲ್ಲಿ ಅಧ್ಯಕ್ಷ ಆದನು, ಒಬ್ಬ ಶಾಸಕನಾಗಿದ್ದನು, ನಾನು ಅಲ್ಲಿ ಅಧ್ಯಕ್ಷ ಆಗಿದ್ದೆ. ಅವಾಗ ಅಧ್ಯಕ್ಷ ಆಗಿದ್ದೆ. ಆ ಸ್ಥಾನ ಎ ಗ್ರೇಡ್ ಏನು ಇರ್ತಕ್ಕ ಪಂಚಾಯತಿಲಿ ಇವತ್ತು ಒಬ್ಬರೇ ಒಬ್ಬ ಬಿಲ್ ಕಲೆಕ್ಟರ್ ಇಲ್ಲಿ ಸಹಿತ ಇಲ್ಲ, ಅಲ್ಲಿ ಲೆಕ್ಕ ಪರಿಶೋಧಕ ಇಲ್ಲ.
ಪಂಚಾಯತ್
PDO ಯಾರೋ ಲೀನ್ ಇರೋ ತಂದು ಇಲ್ಲ ಹಾಕವ್ರೆ, ಇಲ್ಲ ತಂದು ಹಾಕವ್ರೆ, ಸೆಕ್ರೆಟ್ರಿ ಇಲ್ಲ, ವಾಟರ್ ಮ್ಯಾನ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ.
ಸೆಕ್ರೆಟ್ರಿ ಇಲ್ಲ,
ಈ ಪರಿಸ್ಥಿತಿ ಮಾಡಿ ಕೂಡಲೇ ಕ್ರಮ ತಗೋಬೇಕು ಅಂತ ನಾನು ಆಗ್ರಹ ಮಾಡಿ
ಸರ್, PDO ಯಾರು? PDO ಹೆಸರು
PDO ಗುಣಶೀಲ ಅಂತೇಳಿ, ಸೆಕ್ರೆಟರಿ ಗ್ರೇಡು ಅಂದರೆ PDO ಕೆಲಸ ಮಾಡ್ತಾಯಿದ್ದಾರೆ.
Ganesh ಸೆಕ್ರೆಟ್ರಿ ಅವರು
ಇವರೆಲ್ಲ ದುಡ್ಡು ತೊಗೊಂಡೋಗಿ ಕೊಡಬೇಕಲ್ಲ ಈ CSಗೆ, ಇವ್ರಿಗೆ ನಮ್ಮ ಶಿವಪ್ರಕಾಶ್ಗೆ, EOಗೆ. ಅದಕ್ಕೋಸ್ಕರ ಕೂಡಲೇ ಕ್ರಮ ತಗೋಬೇಕು, ಕೂಡಲೇ ನಿರ್ಲಕ್ಷ್ಯ ಕ್ರಮ ತಗೊಂಡು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ, ಜಿಲ್ಲಾ ಆಡಳಿತಕ್ಕೆ ನಾನು ಕೇಳ್ತೀನಿ. ಪಂಚಾಯತಿಲಿ ಎ ಗ್ರೇಡ್ ಸ್ಟಾಫ್ ಯಾರು ಸ್ಟಾಫ್ನೇ ಕೊಟ್ಟಿಲ್ಲ. ಯಾರೋ ಲೀನ್ ಇರ್ತಕ್ಕಂಥ ತಂದು ಬೇರೆ ಕಡೆ ಹಾಕಿದ್ದಾರೆ. ಇಲ್ಲಿರ್ತ ಆವಳ ತಾಯಮ್ಮನ ಆ ಒಂದು ಮಹಿಳೆ ತಂದು ಇಲ್ಲಿ ಹಾಕಿದ್ದಾರೆ. ಅಮ್ಮ ದೂರ 12 ಗಂಟೆ ಬರ್ತಾರೆ, 4 ಗಂಟೆಗೆ ಹೋಗ್ಬೇಕು ಅಂತಾರೆ, ಹೊಂಟೋಗ್ತಾರೆ.
ಜನ
2-3 ಪಂಚಾಯತಿ ಕೊಟ್ಟವ್ರೆ. ಇವತ್ತು ನಮ್ಮ ತುರುವೇಕೆರೆ ತಾಲೂಕಲ್ಲಿ ಇವತ್ತು PDOಗಳು ನೋಡಬೇಕು. ಯಾರು ತಾನೇ ಏನೋ ಮಾಡೋಕ್ಕಾಗಲ್ಲ. ಒಬ್ಬ ಶಾಸಕ ಕೃಷ್ಣಪ್ಪರು ಏನೋ ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಇರ್ತಕ್ಕಂಥ VAಗಳು ಸುಮಾರು 53 ಜನ VA ಇರಬೇಕು, 15 ಜನ VA ಇದ್ದಾರೆ. ಯಾರೇನು ಮಾಡ್ತಾರೆ? ಶಾಸಕರು ಏನು ಮಾಡ್ತಾರೆ? ಈ ಸರ್ಕಾರದಲ್ಲಿ ಈ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ PDOಗಳು ಅಷ್ಟೇ, 3-3 ಪಂಚಾಯತಿ ಒಬ್ಬೊಬ್ಬ ಮಾಡ್ತಾ ಇದ್ದಾನೆ. ಈಗ ಎಲ್ಲ PDOಗಳಿಗೆಲ್ಲ ಎಲ್ಲ ದಂಧೆಗೆ ಇಳಿದವ್ರು. ಈಗ ಒಬ್ಬರು ಬಾರ್ ನಡೆಸ್ತಾರೆ, ಒಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ದಾಬಾ ನಡೆಸ್ತಾರೆ. ನಾನೇ ತೋರಿಸ್ತೀನಿ, ವಿಡಿಯೋ ಇದೆ ನನ್ನ ಹತ್ರ, ಡಾಬಾಗಳು ನಡೆಸ್ತಾ ಇದ್ದಾರೆ ತುರುವೇಕೆರೆಯಲ್ಲಿ. ಆದರೆ ಎಲ್ಲ ಗಮನಕ್ಕೆ ತಂದಿದ್ದೀವಿ, ಯಾರು ಸಹಿತ ಗಮನ ಹರಿಸ್ತಾ ಇಲ್ಲ. ಇವತ್ತು ವಿಲೇಜ್ ಅಕೌಂಟೆಂಟ್ಗಳು ಕೆಲಸ ಖಾಲಿ ಇದೆ. ಸುಮಾರು 30 ಜನ ವಿಲೇಜ್ ಅಕೌಂಟ್ಗಳು ಬೇಕಾ? 50 ಜನಕ್ಕೆ 13 ಜನ ಕೆಲಸ ಮಾಡ್ತಾರೆ. ನೀವು ನಿನ್ನೆ ಒಂದು ಪತ್ರ ಮಾಧ್ಯಮದಲ್ಲಿ ನೋಡಿರ್ಬೇಕು, ದೇವದುರ್ಗ ಶಾಸಕಿ ಕರಿಯಮ್ಮ ಅವರೊಂದು ಆರೋಪ ಮಾಡೋರೆ, 53 ಜನ PDOಗಳಿಗೆ 33 ಜನ PDOಗಳು ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳಿದ್ರು ಅಮ್ಮ. 33 ಜನ ಸಸ್ಪೆಂಡ್ ಆಗಿದ್ದಾರಂತೆ. ಸಸ್ಪೆಂಡ್ ಯಾಕಾದ್ರು ಅವರು? ಹಿಂಗೆ ಅವ್ಯವಹಾರ ಮಾಡುತ್ತಾರೆ ಸಸ್ಪೆಂಡ್ ಆಗಿರೋದು. ಅಮ್ಮನೇ ಕೂತು ಧರಣಿ ಮಾಡಿದ್ದಾರೆ, ನಮ್ಮಲ್ಲಿ 53 ಜನ PDO ಇರಬೇಕು, 33 ಜನ ಸಸ್ಪೆಂಡ್ ಆಗಿದ್ದಾರೆ ಅಂತ. ಇಂಥ ಅವ್ಯವಹಾರ ಈ ಸರ್ಕಾರದಲ್ಲಿ ನಡೀತಾ ಇದೆ. ಇವತ್ತು ದುಡ್ಡು ಲೂಟಿ ಹೊಡಿತಾ ಇದ್ದಾರೆ ನೋಡಿ, 15 ಲಕ್ಷ ಲೂಟಿ ಹೊಡೆದವ್ರೆ. ಇದನ್ನ ಗಮನ ತಗೊಂಡು ಕೂಡಲೇ ಅಮ್ಮನ ಸಸ್ಪೆಂಡ್ ಮಾಡಿ, ಇರ್ತಕ್ಕಂಥ CEOನ ಶಿವಪ್ರಕಾಶ್ ಸಸ್ಪೆಂಡ್ ಮಾಡಲಿಲ್ಲ ಅಂದರೆ ನಾನು ಹೋಗಿ CEO office ಮುಂದೆ ಪ್ರತಿಭಟನೆ ಮಾಡ್ತೀನಿ, ಇರ್ತಕ್ಕಂಥ ಪಂಚಾಯತಿ ಬೀಗ ಹಾಕ್ತೀನಿ, CEO ಆಫೀಸ್ಗೂ ಬೀಗ ಹಾಕಿ ನಾನು ಧರಣಿ ಮಾಡ್ತೀನಿ. ಇರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಊರಲ್ಲೆಲ್ಲ ರೆಡಿ ಇದ್ದಾರೆ. ಯಾವ ಕಾಮಗಾರಿನಾಗಿಲ್ಲ, ಕಾಮಗಾರಿ ಸುಳ್ಳು ಬಿಲ್ ಬರೆದ್ಬಿಟ್ಟು ದುಡ್ಡು ತೊಗೊಂಡು ಇವತ್ತು ಮಜಾ ಮಾಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಏನು ಎಮ್ಮ ಅಧಿಕಾರದಲ್ಲಿರ್ತಾರೆ PDO.
ಹೇಳಿ.
ಸ್ವಾಮಿ, ಇಲ್ಲಿ ಒಂದಿನ ಎರಡು ದಿನ ಇದು ಗ್ರಾಮ ಅಂದ್ರೆ ವಿಕಾಸಕ್ಕೆ ಸೇರಿದ ಗ್ರಾಮ.
ಒಂದು ದಿವಸ ಟ್ಯಾಕ್ಟ್ರಿ ತಗೊಂಬಂದರು, ಕಸ ಎತ್ತಕ್ಕೆ ಬಂದರು, ಬರಲೇ ಇಲ್ಲ. ಅದು ಎಲ್ಲಾರ ಹಾಳಾಗೋಲಿ. ಕುಡಿಯೋ ನೀರನ್ನು ಇಡೀ ಪಂಚಾಯತಿ ಒಳಗೆ 5 ರೂಪಾಯಿ ಕಾಯಿನ್ ಹಾಕಿದ್ರೆ ಒಂದು ಕ್ಯಾನ್ ಬರ್ತದೆ ಸರ್. ನಮ್ಮೂರಲ್ಲಿ 10 ರೂಪಾಯಿ ಕ್ಯಾನ್ ಹಾಕಿದ್ರೆ ಒಂದು ಕ್ಯಾನ್ ಬರೋದು ಕಷ್ಟ. ಏನು ಮಾಡ್ತಾರೆ ಇವರು? ಪಂಚಾಯತಿ ನಿಂತ್ಕೊಂಡು ಏನು ಮಾಡ್ತಾರೆ? 5 ರೂಪಾಯಿ ಕಾಯಿನ್ ಹಾಕಿ ನೀರು ಬರಬೇಕು, ಫ್ರೀ ಯೋಜನೆಯಲ್ಲಿ ನೀರು ಕೊಡ್ಬೇಕಲ್ಲ ಲೆಕ್ಕಾಚಾರ. ಇವರು ದುಡ್ಡು ತಗೊಂಡ್ರು 5 ರೂಪಾಯಿಗೆ 5 ರೂಪಾಯಿ 10 ರೂಪಾಯಿ ತಗೋತಾವ್ರೆ. ನೀರು ನೇರವಾಗಿ ಫಿಲ್ಟ್ರಾಗಿ ಬರ್ತಾ ಇಲ್ಲ. ಇದ್ರ ಗಮನಕ್ಕೆ ಪಂಚಾಯತಿಯವ್ರಿಗೆ ಹೇಳಿದ್ರೆ ನಾವು ಮೇಲಧಿಕಾರಿಗೆ ಹೇಳ್ಬೇಕು, ನಮಗೆ ಗೊತ್ತಿಲ್ಲ, ಇವ್ರು ಅಲ್ಲಿ ಇದು ನೀರು ಟ್ಯಾಂಕಿಂದು ಇದಾಗಿಲ್ಲ, ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಇದು ಹೇಳ್ತಾರೆ, ಸುಬಾಬ್ ಹೇಳ್ತಾರೆ. ನಮ್ಮ ಅರ್ಜಿ ಕೊಟ್ಟಿದ್ದೇವೆ ಸರ್, ಅರ್ಜಿ ಕೊಟ್ಟಿದ್ದೀವಿ.
ಅರ್ಜಿ ಕೊಟ್ಟಿದ್ರಾ PDO?
ಎಲ್ಲ ವಾಟರ್ ಮ್ಯಾನ್ಗೂ ಹೇಳಿದ್ದೀವಿ, ಪ್ರತಿಯೊಬ್ಬರಿಗೂ ಹೇಳಿದ್ದೀವಿ. 5 ರೂಪಾಯಿ ಕಾಯಿನ ಇಡೀ ಗಿರಣ್ಣಗುಡಿಲಿ 5 ರೂಪಾಯಿ ಹಾಕಿದ್ರೆ ಒಂದು ಟ್ಯಾಂಕ್ ಒಂದು ಕ್ಯಾನ್ ನೀರು ಬರ್ತದೆ. ನಮ್ಮೂರಲ್ಲಿ 10 ರೂಪಾಯಿ ಹಾಕಿದ್ರೆ ಒಂದು ಕ್ಯಾನ್ ನೀರು ಬರಲ್ಲ.
ಏನೋ ಹೇಳಿದ್ರೆ ಅಧಿಕಾರಿಗಳಿಗೆ ಕೊಟ್ಟಿರೋ ಮಾಹಿತಿ?
ಅಧಿಕಾರಿಗಳಿಗೆ ಎಲ್ಲ ಹೇಳಿದ್ದೀವಿ ಸರ್, ಎಲ್ಲ ಹೇಳಿ ಎಲ್ಲ ಮಾಡಿದ್ದೀವಿ, ಒಬ್ಬರು ಗಮನಕ್ಕೆ ಹಾಕೊಳ್ಳಲ್ಲ.
ಏನು ಹೇಳ್ತಾರೆ ಅಧಿಕಾರಿಗಳು?
ನಮಗಿನ್ ಮಾಡ್ಸೋಣ ಅಂತಾರೆ, ಏನು ಬರೋದು ಇಲ್ಲ, ಬರೋದು ಬಿಡೋದು ಇಲ್ಲ. 10 ರೂಪಾಯಿ ಕಾಯಿನ್ ಹಾಕಿದ್ರೆ ನೀರು ಬರ್ತದೆ. ಇವತ್ತು ಚೆಕ್ ಮಾಡಿ 10 ರೂಪಾಯಿ ಕಾಯಿನ್ ಹಾಕ್ಬೇಕು, 2 ಕಾಯಿನ್ ಹಾಕ್ಬೇಕು ಒಂದು ನೀರಿಗೆ.
5-5 ರೂಪಾಯಿ ಏನು ಹೇಳ್ತಾರೆ?
5-5 ರೂಪಾಯಿ 2 ಹಾಕಿದ್ರೆ ಒಂದು ನೀರು ಬಂದರೆ ನಾವು ಹೆಂಗೆ ಕುಡಿಯೋದು? ಕುಡಿಯೋಕ್ಕೂ ನೀರು ಕೊಡ್ತಾ ಇದ್ರು ಹಳ್ಳಿಗಳಿಗೆ. 10 ರೂಪಾಯಿ ಕಾಯಿನ್ ಹಾಕು ನೀರು ಸಿಗಲಿಲ್ಲ ಅಂದಮೇಲೆ ನಾವು ಇನ್ನು ಯಾಕಿರ್ಬೇಕು ಪಂಚಾಯತಿ? ಪಂಚಾಯತಿ ಗಮನಕ್ಕೆ ಹಾಕೊಂಡ್ರೆ ಏನು ಮಾಡ್ತಾ ಇಲ್ಲ ಅವರು. ನಮಗೆ ಕುಡಿಯೋ ನೀರಿಗೆ ಇಷ್ಟೊಂದು ಥರ ಇದು ಮಾಡ್ತಾರೆ ಅಂದರೆ ನಿಮ್ಮ ಬೇರೆ ಏನು ಸೌಲಭ್ಯ ಮಾಡ್ತಾರೆ ಅಂತ ನೀವೇ ತಿಳ್ಕೊಬೇಕು ಸರ್, ನಾವು ಇನ್ನು ಹೆಚ್ಚಿಗೆ ಹೇಳಲ್ಲ.
ಓಕೆ.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಇಡಗೂರು ರವಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.